Gurukula International ಶಾಲೆಯು ಮಾಗಡಿ ರಸ್ತೆಯಲ್ಲಿ ಸುಪ್ರಸಿದ್ಧ ವಿದ್ಯಾಸಂಸ್ಥೆಯಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬೆರಳೆಣಿಕೆಯಷ್ಟು ಮಕ್ಕಳೊಂದಿಗೆ ಪ್ರಾರಂಭವಾಗಿ ತನ್ನ ನಲವತ್ತೈದು ವರ್ಷಗಳ ಸುದೀರ್ಘ ಪ್ರಯಾಣವನ್ನು ಯಶಸ್ವಿಯಾಗಿ ಪೂರೈಸುವತ್ತ ಪ್ರಗತಿ ಪಥದತ್ತ ಮುನ್ನಡೆಯುತ್ತಿದೆ. ಈ ಶಾಲೆಯು ಉತ್ತಮ ಗುಣಾತ್ಮಕ, ಕಲಾತ್ಮಕ ಮತ್ತು ಸಾಮರ್ಥ್ಯಧಾರಿತ ಶಿಕ್ಷಣವನ್ನು ನೀಡುತ್ತಾ ಮಕ್ಕಳು ಈ ಸ್ಪರ್ಧಾತ್ಮಕ ಜಗತ್ತನ್ನು ಆತ್ಮವಿಶ್ವಾಸದಿಂದ ಎದುರಿಸಲು ಹಾಗೂ ಸರ್ವಾಂಗೀಣ ಅಭಿವೃದ್ಧಿ ಹೊಂದುವುದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಈ ಸಂಸ್ಥೆಯಿಂದ ಮಾತ್ರ ಸಾಧ್ಯ ಎಂದು ತಿಳಿಸಲು ಹರ್ಷಿಸುತ್ತೇವೆ. ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ಶಾಲಾ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ಶಿಕ್ಷಕೇತರ ಸಿಬ್ಬಂದಿ ವರ್ಗದವರು, ಪೋಷಕರ ಬೆಂಬಲ ಹಾಗೂ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ನಲವತ್ತೈದನೇ ಗುರುಕುಲ ವಾರ್ಷಿಕ ವಿಜ್ಞಾನ ಮತ್ತು ಕಲಾಮೇಳ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿದೆ. ಈ ಸಂಬಂಧವಾಗಿ ಎಲ್ಲ ವಿಜ್ಞಾನ ಮತ್ತು ಕಲಾ ಮಾದರಿಗಳನ್ನು ಶಾಲೆಯ ಆಟದ ಮೈದಾನ, ಶಾಲೆಯ ಹೊಸ ಕಟ್ಟಡ ಆವರಣ, ಪ್ರೌಢಶಾಲಾ ಕಟ್ಟಡದ ಆವರಣ ಮತ್ತು ಶಾಲಾ ಬೇಸ್ಮೆಂಟ್ನಲ್ಲಿ ಪ್ರದರ್ಶಿಸಲಾಗಿದೆ. ವಿದ್ಯಾರ್ಥಿಗಳೆಲ್ಲ ಹೆಚ್ಚಿನ ಆಸಕ್ತಿಯಿಂದ ಅದ್ಭುತ ಮಾದರಿಗಳನ್ನು ತಯಾರಿಸಲು ಶಿಕ್ಷಕರು ಹಾಗೂ ಪೋಷಕರು ಸಹಕರಿಸುತ್ತಾರೆ. ಮಕ್ಕಳ ವಯೋಮಾನಕ್ಕೆ ಅನುಗುಣವಾಗಿ ತಯಾರಾದ ಕಲಾ ಮಾದರಿಗಳಿಗೆ ಎಲ್ಲರೂ ಸಾಕ್ಷಿಯಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಗಣ್ಯಾತಿ ಗಣ್ಯರು ಆಗಮಿಸಿ ಕಾರ್ಯಕ್ರಮವು ಯಶಸ್ವಿಯಾಗಲು ಕಾರಣಕರ್ತರಾದರು.
ನಂಜುಂಡಯ್ಯ ಅಂತ. ನಾನು ಬೆಂಗಳೂರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬಂದಿದ್ದು ಈ ಮಾಗಡಿ ರಸ್ತೆ ವ್ಯಾಪ್ತಿಗೆ. ಈ ಮಾಗಡಿ ರಸ್ತೆಗೆ ಬಂದಾಗ ನನಗೆ ಬಾಪೂಜಿ ಪದವಿ ಪೂರ್ವ ಕಾಲೇಜಿನಲ್ಲೂ ಕೂಡ ಲೆಕ್ಚರರ್ ಆಗಿ ಕೂಡ ನನಗೆ ಆಹ್ವಾನ ಬಂತು. ಅದೇ ಸಮಯದಲ್ಲಿ ನನಗೆ ಇಲ್ಲಿ ಹೆಚ್ಚು ಕಡುಬಡವರ ಏರಿಯಾ ಮಾಗಡಿ ರಸ್ತೆ ಆ ವೇಳೆಯಲ್ಲಿ ಎರಡು ಸಾವಿರದ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಎಲ್ಲ ಬಿನ್ನಿ ಮಿಲ್ಲು ಎಂಪ್ಲಾಯಿಗಳೇ ಇದ್ದಂಥ ಒಂದು ಜಾಗ ಇದು. ಹೀಗಾಗಿ ಅತಿ ಬಡತನ ಜಾಸ್ತಿ ಇತ್ತು. ಮಕ್ಕಳು ವಿದ್ಯೆಯನ್ನು ಕಲಿಯೋದೇ ಕಷ್ಟ ಆಗ್ತಾ ಇತ್ತು ಅಲ್ಪ ಹಣದಲ್ಲೂ ಕೂಡ. ಆದರೆ ಇದನ್ನು ಮನಗಂಡಾಗ ನನಗೆ ಅನ್ನಿಸ್ತು, ಇಲ್ಲಿ ಒಂದು ಒಳ್ಳೆ ವಿದ್ಯಾಸಂಸ್ಥೆಯನ್ನು ತೆಗೆದು ಆ ಬಡ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು, ಅಂದರೆ ಪ್ರತಿಷ್ಠಿತ ಶಾಲೆಯವರು ಏನು ಕೊಡ್ತಾರೆ ಅದಕ್ಕಿಂತ ಮೀರಿದಂಥ ಒಂದು ಒಳ್ಳೆ ವಿದ್ಯೆಯನ್ನು ಕೊಡಬೇಕು ಅನ್ನತಕ್ಕಂಥ ಒಂದು ಬಯಕೆ ನನಗೆ ಯಾವಾಗಲೇ ಹೆಮ್ಮರವಾಗಿ ಚಿಗುರುತ್ತದು. ಹಾಗಾಗಿ ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಮಾಗಡಿ ರಸ್ತೆ ಈ ವ್ಯಾಪ್ತಿಯಲ್ಲಿ ಒಂಬತ್ತನೇ ಕ್ಲಾಸ್ನಲ್ಲಿ ನಾನು ಕೆ ಎ ಎಸ್ ಕಾನ್ವೆಂಟ್ ಅಂದರೆ ಕರ್ನಾಟಕ ಎಜುಕೇಷನ್ ಸೊಸೈಟಿ ಅಂತ, ಕರ್ನಾಟಕ ವಿದ್ಯಾಸಂಸ್ಥೆ ಅಂತ ಅದನ್ನು ನಾನು ಪ್ರಾರಂಭ ಮಾಡಿದೆ. ಪ್ರಾಥಮಿಕವಾಗಿ ನರ್ಸರಿಯಿಂದ ಪ್ರೈಮರಿವರೆಗೂ ಕೂಡ ನಾನು ಮೊದಲು ಪ್ರಾರಂಭ ಮಾಡಿದ್ದು. ನಾನು ಮೊದಲ ವರ್ಷ ಪ್ರಾರಂಭ ಮಾಡಿದಲ್ಲೇ ಸುಮಾರು ಮುನ್ನೂರೈವತ್ತು ವಿದ್ಯಾರ್ಥಿಗಳು ನಮಗೆ ಶಾಲೆಗೆ ಬಂದರು. ಮತ್ತು ಅಷ್ಟೇ ಅಲ್ಲದೆ ನಾವು ಅವ್ರು ತಗೊತಾ ಇದ್ದದ್ದು ಹದಿನೈದು ರೂಪಾಯಿ ಫೀಜು, ನೂರು ರೂಪಾಯಿ ಅಡ್ಮಿಷನ್ ಫೀಸ್ ನಾನು ಪ್ರಾರಂಭ ಮಾಡಿದಾಗ ಶಾಲೆಯನ್ನು. ಅದರಲ್ಲೇ ಅದು ಶಾಲೆ ನಡ್ಕೊಂಬಂತು. ನನ್ನ ಮೇನ್ ಮುಖ್ಯ ಉದ್ದೇಶ ಏನು, ಬಡ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡಬೇಕು, ಅವರು ಇಡೀ ಜಗತ್ತಿನಾದ್ಯಂತ ಅವರ ಪ್ರತಿಭೆ ಈ ಸಂಸ್ಥೆಯ ಮೂಲಕ ಹರಡಬೇಕು, ಅವರು ಅವರ ಕುಟುಂಬ, ಅವರ ಒಂದು ಏನು ತಂದೆ ತಾಯಿಗಳು ಕಷ್ಟವಿದ್ದವರು ಅವರಿಗಾಗಿ ಅವರು ಒಂದು ಸಾರ್ಥಕತೆಯನ್ನು ಪಡಿಬೇಕು ಅನ್ನತಕ್ಕಂಥ ಒಂದು ಹೆಬ್ಬಯಕೆ ನನ್ನಲ್ಲಿತ್ತು. ಹಾಗಾಗಿ ನಾನು ಒಂದು ಒಳ್ಳೆಯ ಉತ್ತಮ ಶಾಲೆಯನ್ನು ಈ ಒಂದು ವಾತಾವರಣದಲ್ಲಿ ನಾನು ತೆರೆದೆ. ಪ್ರಾರಂಭದಿಂದಲೂ ಕೂಡ ನನಗೆ ಇಲ್ಲಿನ ಒಂದು ಜನ ನನಗೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದರು. ಹಾಗಾಗಿ ಈ ಕಡಿಮೆ ಶುಲ್ಕದಲ್ಲಿ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಶಿಕ್ಷಕರನ್ನ ನೇಮಕ ಮಾಡಿದೆ. ಆ ಶಿಕ್ಷಕರ ಮೂಲಕ ಅತ್ಯಂತ ಸ್ಟ್ಯಾಂಡರ್ಡ್ ಆಗಿ ಒಳ್ಳೆಯ ಶಿಕ್ಷಣವನ್ನು ಮಕ್ಕಳಿಗೆ ನಾನು ನೀಡ್ತಾ ಬಂದೆ. ಪ್ರತಿ ವರ್ಷ ಶಾಲೆ ದೊಡ್ಡದಾಗಿ ಬೆಳೀತಾ ಬಂತು. ಸುಮಾರು ಈಗ ಎರಡು ಸಾವಿರದಷ್ಟು ಮಕ್ಕಳು ನಮ್ಮ ಶಾಲೆಯಲ್ಲಿದ್ದಾರೆ. ಆಗಲೂ ಕೂಡ ಪ್ರತಿ ವರ್ಷ ನೂರು ಇನ್ನೂರು ಜಾಸ್ತಿ ಆಗ್ತದೆ ಬಂತು. ಆಗ ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ನನಗೆ ಬಾಪೂಜಿ ಪದವಿ ಪೂರ್ವ ಕಾಲೇಜು ಮಾಗಡಿ ರಸ್ತೆ, ಇಲ್ಲಿ ನಾನು ಲೆಕ್ಚರರ್ ಆಗಿ ನೇಮಕ ಆದೆ, ನಾನು ನೇಮಕ ಆದೆ. ಆದರೂ ಕೂಡ ನನಗೆ ಹೆಬ್ಬಯಕೆ ಇದ್ದಿದ್ದಿದೆ ಇದು. ಮತ್ತೆ ಇದಕ್ಕೆ ಇಲ್ಲೊಂದು ಈ ಶಾಲೆ ಬಿಟ್ಟಾದ್ಮೇಲೆ ಆ ಅನೇಕ ನಿರುದ್ಯೋಗಿ ಯುವಕರಿದ್ರು. ಅವ್ರಿಗೆ ಒಂದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಹಂತದಲ್ಲಿ ಒಳ್ಳೆ ಶಿಕ್ಷಣವನ್ನ ಕೊಟ್ಟರೆ ಅವರು ಕೂಡ ಜೀವನದಲ್ಲಿ ಏನಾದ್ರು ಒಂದು ಒಳ್ಳೆಯ ಸಾಧನೆ ಮಾಡ್ಬೋದು ಅನ್ನತಕ್ಕಂಥ ಬಯಕೆನೂ ನನಗೆ ಬಂತು. ಆಗ ಕರ್ನಾಟಕ ಟ್ಯುಟೋರಿಯಲ್ಸ್ ಅಂತ ಒಂದು ಟ್ಯುಟೋರಿಯಲ್ಸ್ ಅನ್ನ ನಾನು ಪ್ರಾರಂಭ ಮಾಡಿದೆ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಪ್ರತಿಭಾನ್ವಿತ ಉಪನ್ಯಾಸಕರಿಂದ ನಾನು ಅವರಿಗೆ ಕೋಚಿಂಗ್ ಕೊಡಿಸ್ದೆ. ಹೀಗಾಗಿ ಸುಮಾರು ಈ ಮಾಗಡಿ ರಸ್ತೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅನೇಕ ಬಡ ಮಕ್ಕಳು ನಮ್ಮಲ್ಲಿ ಒಳ್ಳೆ ವಿದ್ಯೆಯನ್ನು ಕಲಿತರು. ಇವತ್ತು ಜಗತ್ತಿನಾದ್ಯಂತ ಅವರು ಬಹಳ ಹೆಸರನ್ನ ಪಡೆದಿದ್ದಾರೆ. ಎಲ್ಲ ಬೇರೆ ಬೇರೆ ರಾಷ್ಟ್ರಗಳಲ್ಲಿಯೂ ಕೂಡ ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ, I A S, I P S ಆಗಿದ್ದಾರೆ. ಮತ್ತೆ ಇಂಗ್ಲೆಂಡ್ನಲ್ಲಿ ನನ್ನ ವಿದ್ಯಾರ್ಥಿ ಒಬ್ಬ ಜಡ್ಜಿ ಆಗಿದ್ದಾನೆ, ಜಡ್ಜಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ನಟೇಶ್ ಕುಮಾರ್ ಅಂತ, ನಾನಿಲ್ಲಿ ಪ್ರಿನ್ಸಿಪಲ್ ಆಗಿದ್ದೀನಿ. ಗುರುಕುಲ ವಿದ್ಯಾಸಂಸ್ಥೆ. ಗುರುಕುಲ ಅನ್ನೋ ಒಂದು ಹೆಸರಲ್ಲೇ ನಿಮಗೆ ಅರ್ಥ ಆಗ್ಬೋದು ನಾವೆಂತ ಯಾವ ಥರ ಒಂದು ಒಳ್ಳೆ ವಿದ್ಯೆಯನ್ನು ಕೊಡ್ತಾ ಇದ್ದೀವಿ ನಮ್ಮ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಇವತ್ತು ನಮ್ಮದು ನಲವತ್ತೈದನೇ ವರ್ಷದ science exhibition, arts and science exhibition ನಮ್ಮ ಶಾಲೆಯಲ್ಲಿ ನಾವು ಇವತ್ತು ಉದ್ಘಾಟನೆ ಆಗಿದೆ. ತುಂಬ ಅದ್ಭುತವಾಗಿ ಬಂದಿದೆ ಇವತ್ತು ನಮ್ಮ ಶಾಲೆಯಲ್ಲಿ, ತುಂಬ ಚೆನ್ನಾಗಿದೆ ನಮ್ಮಲ್ಲಿ. ಮತ್ತು ನಮ್ಮಲ್ಲಿ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಎವ್ರಿ ಇಯರ್. ಇವತ್ತು ಈ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಹತ್ತು ವರ್ಷದಿಂದ ಪ್ರತಿಯೊಂದು ಮಗುನೂ ಅಬೋವ್ ಫಸ್ಟ್ ಕ್ಲಾಸ್, ಯಾರು ಬಿಲೋ ಫಸ್ಟ್ ಕ್ಲಾಸ್ ಒಂದು ಮಗುನೂ ಇಲ್ಲ ನಮ್ಮಲ್ಲಿ. ಸೆಕೆಂಡ್ ಕ್ಲಾಸ್ ಇಲ್ಲ, ಥರ್ಡ್ ಕ್ಲಾಸ್ ಫೇಲ್ ಅನ್ನೋಂಥ ಪದ ನಮ್ಮಲ್ಲಿ ಇಲ್ಲವೇ ಇಲ್ಲ. ಸೊ ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಟೀಚರ್ಸ್. ನಮ್ಮ ಟೀಚರ್ಸ್ ಕೋಆಪರೇಷನ್ ಇಲ್ದಲೇ ಹೋದರೆ ನಾನೇನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಟೀಚರ್ಸು, ನಮ್ಮ ಎಚ್ ಎಮ್ಸು ಮತ್ತು ನಮ್ಮ ಆಡಳಿತ ಮಂಡಳಿ, ಆಡಳಿತ ಮಂಡಳಿಯ ಸಂಪೂರ್ಣ ಸಹಕಾರ ನನಗೆ ಇರೋದ್ರಿಂದ ಇವತ್ತು ನಾನು ಈ ಕೆಲಸ ಮಾಡೋಕ್ಕೆ ಅನುಕೂಲ ಆಗಿದೆ. ಮತ್ತು ಇದ್ರ ಜೊತೆಗೆ ನಮ್ಮ ಪೋಷಕರ ಸಹಕಾರ, ಪೋಷಕರ ಮತ್ತು ವಿದ್ಯಾರ್ಥಿಗಳ ಸಹಕಾರ ಇಲ್ದಲೇ ಹೋದರೆ ನಾನು ಇವತ್ತೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂತಂದರೆ ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಕೊಡುಗೆ. ಇವತ್ತು ಏನು ನಲವತ್ತೈದನೇ ವರ್ಷದ ಸೈನ್ಸ್ ಎಕ್ಸಿಬಿಷನ್ ನೀವು ಈಗಾಗಲೇ ನೋಡ್ಕೊಂಡ್ ಬಂದಿದ್ದೀರ. ಎಲ್ಲ ಕಡೆ ಮಕ್ಕಳು ತುಂಬಾ ಕಷ್ಟ ಬಿದ್ದು ಮಾಡಿದ್ದಾರೆ, ತುಂಬಾ ಅವರ ಪ್ರತಿಭೆಯನ್ನ ಪ್ರದರ್ಶನ ಮಾಡಿದ್ದಾರೆ. ನಾನು ಎಲ್ಲ ಪೋಷಕರಲ್ಲಿ ಇವತ್ತು ವಿದ್ಯೆ ವಿದ್ಯಾರ್ಥಿಗಳಿಗೆ ಮತ್ತೆ ಎಲ್ಲರಿಗೂ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ನಮ್ಮ ಮಕ್ಕಳ ಪ್ರತಿಭೆಯನ್ನ ಬಂದು ನೋಡಿ ಮತ್ತೆ ಅವ್ರನ್ನ ಪ್ರೋತ್ಸಾಹಿಸಿ. ನಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ಅವ್ರನ್ನ ಪ್ರೋತ್ಸಾಹ ಮಾಡಿದ್ರೆ, ಅವ್ರು ಒಳ್ಳೆ ದಾರಿಲಿ ಕರ್ಕೊಂಡು ಹೋದ್ರೆ ಡೆಫಿನೆಟ್ ಆಗಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ನಾನು ನಮ್ಮಲ್ಲಿ ಪೇರೆಂಟ್ಸ್ನಲ್ಲಿ ಕೇಳ್ಕೊಳೋದು ಏನು ಅಂತಂದ್ರೆ, ದಯವಿಟ್ಟು ಮಕ್ಕಳನ್ನ ಪ್ರೋತ್ಸಾಹಿಸಿ, ಯಾವುದೇ ಕಾರಣಕ್ಕೂ ಅವ್ರನ್ನ ಹೊಡಿಯಕ್ಕೆ ಹೋಗ್ಬೇಡಿ ಅಥವಾ ಅವ್ರನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡಕ್ ಹೋಗ್ಬೇಡಿ. ನೀನು ಮಾಡ್ತಿದ್ಯಾ, ಇಷ್ಟು ಚೆನ್ನಾಗಿ ಮಾಡ್ತಿದ್ಯಾ, ಇದು ನಿನ್ನೆಗಿನ ಇವತ್ತು ಚೆನ್ನಾಗಿ ಮಾಡಿದ್ಯಾ, ಲಾಸ್ಟ್ ಟೆಸ್ಟ್ಗಿನ ಈ ಥರ ಚೆನ್ನಾಗಿ ಮಾಡಿ, ಅವ್ನು ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ದ ಅನ್ಕೊಳ್ಳಿ, ಅದಕ್ಕೆ ಪ್ರೋತ್ಸಾಹ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಆ ಮಕ್ಕಳು ಚೆನ್ನಾಗಿ ಬೆಳೀತಾರೆ, ಕಲಿತಾರೆ.